ದಯಮಾಡಿ ಪ್ರಣಾಮಾನಂದ ಸ್ವಾಮೀಜಿ ಬಗ್ಗೆ ನನಗೆ ಭಾಳ ಗೌರವ ಇದೆ. ರಾಜಕಾರಣ ಸ್ವಾಮೀಜಿಗಳು ಮಾಡೋದು ಬೇಡ, ಒಳ್ಳೆ ಸಲಹೆಯನ್ನು ಕೊಡಲಿ. ಹರಿಪ್ರಸಾದ್ ಅವರು ನಮ್ಮ ನಾಯಕರು, ಅವರಿಗೆ ತಮ್ಮದೇ ಆದಂಥ ಗೌರವ ಇದೆ. ಪಕ್ಷನೂ ಅವರನ್ನು ಗೌರವಿಸ್ತೈತೆ. ಮತ್ತೊಬ್ಬರು ಬಂದು ಸ್ವಾಮಿಗಳು ಸ್ವಾಮಿಗಳಾಗಿ ಕೆಲಸ ಮಾಡಿದ್ದು ಸೂಕ್ತ. ಅದಕ್ಕೆ ಹರಿಪ್ರಸಾದ್ ಅವರು ಅಂಥ ಸಣ್ಣತನ ವಿಚಾರ ಮಾಡೋಂಥ ವ್ಯಕ್ತಿತ್ವ ಉಳ್ಳಂಥವ್ರಲ್ಲ, ಅವ್ರದ್ದೇ ಆದಂಥ ಜವಾಬ್ದಾರಿಗಳು ಅವರಿಗಿದೆ.
ಸರಿಯಾಗಿ ನಡೆಸ್ಕೊಳ್ತಾ ಇಲ್ಲ ಪಕ್ಷದಲ್ಲಿ ಅಂತ.
ಕುಮಾರಸ್ವಾಮಿ ಹೇಳ್ತಾರೆ, ಕುಮಾರ್ ಕುಮಾರಸ್ವಾಮಿ ಹೇಳ್ತಾರೆ, ಏಕನಾಥ್ ಶಿಂದೆ ಅವರು ಉಟ್ಕೊಳ್ತಾರೆ ಇಷ್ಟರಲ್ಲಿ ಕರ್ನಾಟಕದಲ್ಲಿ ಹೇಳಿದ್ರು.
ಈಗ ಅವರಿಗೆ ಹತಾಶರಾಗ್ಬಿಟ್ಟಾರ ಯಾರು, ಕುಮಾರಸ್ವಾಮಿ ಅವರು. ಈಗ ಹತ್ತೊಂಬತ್ತು ಮಂದಿ ಒಳಗೆ ಎಷ್ಟು ಎಮ್ ಎಲ್ ಎ ಇರ್ತಾರಂತ ಅವ್ರನ್ನ ಅಟ್ಟೆ ಇಟ್ಕಲ್ಲಿ. ಈಗ ಏಕನಾಥ್ ಶಿಂದೆ ಆಗೋದು ಈ ಸದ್ಯ ಅಲ್ಲಿ ಆ ಆ ಪಾರ್ಟಿಗೆ ಹಾಕಕತ್ತಾರ ಏಕನಾಥ್ ಶಿಂದೆ ಅವರು. ಮತ್ತು ಏನು ಮಹಾರಾಷ್ಟ್ರದಾಗ ಆದಂಗ ಈಗ ಹತ್ತೊಂಬತ್ತು ಮಂದಿಯಾಗ ಹನ್ನೆರಡು ಮಂದಿ ಕಿತ್ಕೊಂಬಂದ್ರೆ ಏನು ಮಾಡ್ತಾರ ಅಂಥ ಪರಿಸ್ಥಿತಿ ಅವ್ರದ್ದೈತೆ. ಅವ್ರ ರಕ್ಷಣೆ ಮಾಡೋ ಸಲುವಾಗಿ ಈ ಸ್ಟೇಟ್ಮೆಂಟ್ ಕೊಡಕತ್ತಾರ. ತಮ್ಮ ಪಕ್ಷದ ರಕ್ಷಣೆಗೋಸ್ಕರ ಸ್ಟೇಟ್ಮೆಂಟ್ ಕೊಡ್ತಾ ಇದ್ದಾರೆ ವಿನ ಯಾವ ಏಕನಾಥ್ ಶಿಂದೆನೂ ಇಲ್ಲ, ದೋನಾಥ್ ಶಿಂದೆನೂ ಇಲ್ಲ.
ಎಲ್ಲೇ ಒಂದ್ ಕಡೆ ಕಾಂಗ್ರೆಸ್ನಲ್ಲಿ ಅಂದ್ರ.
ಸರಿ ಸರಿ, ಈಗ ನಮ್ಮಲ್ಲಿ ಸಣ್ಣ ಪುಟ್ಟ ವ್ಯತ್ಯಾಸಗಳು ಅದಾವು.
ಅಭಿವೃದ್ಧಿಗೆ ದುಡ್ಡು ಸಿಗ್ತಾ ಇಲ್ಲ ಅನ್ನೋದು.
ಆ ವ್ಯತ್ಯಾಸಗಳನ್ನು ಸರಿ ಮಾಡಲಿಕ್ಕೆ ಮುಖ್ಯಮಂತ್ರಿಗಳು ಮತ್ತು ರಾಜ್ಯದ ಅಧ್ಯಕ್ಷರು ಸಮರ್ಥರಿದ್ದಾರೆ.
ಸಮರ್ಥರ ಅದಿರ ಅಂತ ಹೇಳ್ತೀರಿ ಸರ್, ಆದ್ರ ಹೊರಗಡೆ ಯಾಕೆ ಬರ್ತಾ ಇದೆ ಅಂತ ಸರ್ ಇದು.
ಸಣ್ಣ ಪುಟ್ಟ ಮಾತಾಡ್ತಾರೆ, ಈಗ ಹಿರಿಯರದಾರ, ಅವ್ರು ಮಾತಾಡಿದ್ರೆ ತಪ್ಪೇನು? ಕಾಂಗ್ರೆಸ್ ಪಕ್ಷದಾಗ ಪ್ರಜಾಪ್ರಭುತ್ವ ವ್ಯವಸ್ಥೆ ಇದೆ. ಬಿ ಜೆ ಪಿ ಒಳಗೆ ಏಕ ಪಾತ್ರ ಬೆಲೆ ಇದ್ದಂಗ ಸಿಂಗಲ್ ಅಜೆಂಡಾ ಬಿ ಜೆ ಪಿಗೆ ಇದ್ದಂಗೆ ನಮ್ಮಲ್ಲಿ ಇಲ್ಲ. ನಮ್ಮಲ್ಲಿ ಪ್ರಜಾಪ್ರಭುತ್ವ ವ್ಯವಸ್ಥೆ ಇದೆ. ಮಾತಾಡ್ತಾರೆ, ಮಾತಾಡಿದಾಗ ಸಹಜ ಅವ್ರ ಅಭಿಪ್ರಾಯವನ್ನು ಕೇಳೋದು, ಅಭಿಪ್ರಾಯವನ್ನ ವ್ಯಕ್ತಪಡಿಸೋದು ಸಹಜ, ಅವ್ರನ್ನ ಕರೆದು ಮಾತಾಡ್ಸೋದು ಸಹಜವಾದಂಥ ಪ್ರಕ್ರಿಯೆ. ಈ ಅಧಿಕಾರ ಇದ್ದತ್ನಾಗ ಇಂಥವೆಲ್ಲ ಆಗೋದು ಸಹಜ. ಅದು
ಸರ್, ಜಾತಿ ಜನಗಣತಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇನ್ನೂ ಕೂಡ ವರದಿ ಕೂಡ ಸರ್ಕಾರಕ್ಕೆ ಒಪ್ಪಿಸಿಲ್ಲ.
ಯಾ ನೋಡಿದಾಗ ಮಾತ್ರ, ಈಗ ನೀವೇ ಹೇಳಿದ್ದು, ನೋಡಿದಾಗ ಮಾತ್ರ, ಅದನ್ನು ಓದಿದಾಗ ಮಾತ್ರ ಆತಂಕವನ್ನು ವ್ಯಕ್ತಪಡಿಸ್ಬೋದು.
ಎಂ ಬಿ ಪಾಟೀಲ್ ಅವರು ಹೇಳಿದ್ರು.
ಅದನ್ನು ನೋಡೇ ಇಲ್ಲ ಯಾರೋ ಕಾಂತರಾಜ್ ವರದಿಯನ್ನು. ಒಬ್ರು ತಗೋ ಅಂತಾರ, ಒಬ್ರು ಬೇಡ ಅಂತಾರ. ಅದಕ್ಕೆ ತಗೊಳೋದು ಮತ್ತು ಬೇಡ ಅನ್ನೋದು ಎರಡನ್ನೂ ವ್ಯಕ್ತಪಡಿಸೋಂಥ ಅವಶ್ಯಕತೆ ಇಲ್ಲ. ಈಗಾಗಲೇ ಅದನ್ನು ವರದಿಯನ್ನು ತಗೊಂತೀವಿ. ಯಾಕಂದ್ರೆ ಕನಿಷ್ಠ ನೂರ ಅರವತ್ತೆಂಟು ಕೋಟಿ ರೂಪಾಯಿ ಖರ್ಚು ವೆಚ್ಚ ಮಾಡಿ ವರದಿಯನ್ನು ಸಿದ್ಧಪಡಿಸಿದ್ವಿ. ಮೂವತ್ತ ನಾಲ್ಕು ಕಾಲಮ್ಸ್ಗಳು ಅದಾವ ಅದ್ರಾಗ, ಇದು ಸಾರಿ ಐವತ್ತು ನಾಲ್ಕು ಕಾಲಮ್ಸ್ಗಳು. ಆ ಐವತ್ತು ನಾಲ್ಕು ಕಾಲಮ್ಸ್ ಒಳಗೆ ಎಲ್ಲ ಮಾಹಿತಿ ಇದೆ. ಅದ್ರ ಬಗ್ಗೆ ವರದಿ ಬರಲಿ. ವರದಿ ಬಂದದ್ನಾಗ ಕ್ಯಾಬಿನೆಟ್ನಾಗ ಇಡ್ತೀವಿ, ಕ್ಯಾಬಿನೆಟ್ನಾಗ ವ್ಯಕ್ತಪಡಿಸ್ತೀವಿ. ಸಚಿವರು ಯಾರ್ಯಾರು ಅದನ್ನ ತಪ್ಪಿದೆ, ಎಲ್ಲಿ ತಪ್ಪಿದೆ, ಯಾವ ಪೇಜ್ನಾಗ ತಪ್ಪಿದೆ, ಯಾವ ಪುಟದಾಗ ತಪ್ಪಿದೆ ಅಂತ ವ್ಯಕ್ತಪಡಿಸ್ಲಿ.
ಎಲ್ಲಿ ಎಂ ಬಿ ಪಾಟೀಲ್ ಅವರು.
ಈಗ ವರದಿ ಅಂತೂ ಲೀಕ್ ಆಗಿದ್ದು ನನಗಂತೂ ಮಾಹಿತಿ ಇಲ್ಲ. ಅವ್ರು ಹಿರಿಯ ಸಚಿವರು ಅದಾರ, ನಾಳೆ ಆ ಕ್ಯಾಬಿನೆಟ್ನಾಗ ಅದನ್ನು ಸಬ್ಮಿಟ್ ಮಾಡಿದಾಗ ಅದ್ರ ಬಗ್ಗೆ ವ್ಯಕ್ತಪಡಿಸ್ಲಿ, ತಪ್ಪೇನಿಲ್ಲ.